Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ರಾಮನಗರ ಜಿಲ್ಲೆ ಮಾಗಡಿ ತಾಲ್ಲೂಕು ಹೆಬ್ಬಳಲು ಗ್ರಾಮದಲ್ಲಿ ಶ್ರೀಕೃಷ್ಣನಿಗೆ ಅಭಿಷೇಕ ಮತ್ತು ಮಹಾಮಂಗಳಾರತಿ ನಡೀತಾ ಇದೆ. ಎಲ್ಲ ನೋಡಿ ಕೃಷ್ಣನ ಆಶೀರ್ವಾದ ಮಾಡಿಕೊಳ್ಳಿ. ಇವತ್ತು ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಕೃಷ್ಣ ನಿಮಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಮ್ಮ Hebbalalu srichakra mata YouTube channel ನಿಮ್ಮನ್ನು ಕೇಳ್ಕೊಳ್ಳುತ್ತೆ. ದೇವ್ರ ಭಗವಂತನಿಗೆ ಕೇಳ್ಕೊತೀವಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಒಂದೇ ಮುಂದೆ ಭಗವಂತನ ಒಂದು ಎಲ್ಲ ಕ್ಲೀನಾಗಿ ಎಲ್ಲ ಪೂರ್ತಿ ಹೂವು ಹಾಕಿ ಭಗವಂತನಿಗೆ ಭಾಳ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ನೋಡಿ. ನೆಕ್ಸ್ಟು ಎಲ್ಲ ಎಲ್ಲ ಭಗವಂತನನ್ನು ಪೂಜೆ ಮಾಡ್ತಾಯಿದ್ದಾರೆ, ಮಹಾಮಂಗಳಾರತಿ ಮಾಡ್ತಾಯಿದ್ದಾರೆ. ಅವನ ಕೃಪೆ ನಿಮಗೂ ಎಲ್ಲರಿಗೂ ದೊರಕಲಿ ಅಂತ ಕೇಳ್ಕೊತೀನಿ.
ಪುರುಷ ಏವೇದಂ ಸರ್ವಮಿತಿ ತದ್ರೂಪಂ ಸುಖಾದುಃಖಾವಸ್ಥೇಶಾನಃ ಯದನ್ನೇನಾಶಿರೋಹಿ ವೇದಾವಾಮುಖ್ಯಮಃ ಅತೋ ಜಾಯಾತಸ್ಯ ಪುರುಷಃ ಪಾದೋऽಸ್ಯ ಪಾದಸಂಧಿ ತತೋ ವಿಶ್ವಭೂತಾನಿ
ಅತೋಸ್ಯ ವಿಶ್ವಾಭೂತಾನಿ ವ್ಯಾಪ್ತಂ ದಿವಿ ಪಾದೋ ಭವತಿ ಯತ್ಪುರುಷಃ ಪಾದೋऽಸ್ಯೇಹ ಭವಾತ್ಮನಃ ತತೋ ವಿಶ್ವಂ ವಿನಕ್ಷಾಮತು ಬ್ರಾಹ್ಮಣಾಮೇ ಅಭಿ ತಸ್ಮಾತ್ ವಿರಾಡಜಾಯತ ವಿರಾಜೋ ಅಧಿಪುರುಷಃ ವಿರಾಟೋ ಅತ್ಯರಿಚ್ಯತ ತಸ್ಥಾತ್ ಪುರ್ಮಮತೋ ಪುರಃ ಯತ್ಪುರುಷೇಣ ಹವಿಷಾ ದೇವಾಯಜ್ಞಮತನ್ವತ ವಸಂತೋ ಅಸ್ಯಾಸೀದಾಸ್ಮಿನ್ ಭೀಷ್ಮೈ ಪುನಃ ಶರತ್ಸವಿ ಸಪ್ತಾಸ್ಯಾಸನ್ ಪರಿಜಯಃ ಸಪ್ತ ಸಮಿತಕೃತಾಃ ದೇವಾಯಜ್ಞಂ ಕನ್ವಾನಾಃ ಅವರ್ಧಂತ ವಿಷಂ ಪಶುಂ ತಂ ಯಜ್ಞಂ ವೈ ಶುಕ್ರೋಕ್ಷನ್.
ಮಗೈವ ಏಕದಾ ಬ್ರಹ್ಮಣೋ ವದತಿ ಏಕ ಏವಾಜಾಯತ ಇಲ್ಲ ಹಂಗೆ ಹಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು.